ಇಲ್ಲ ನೋಡ್ರಿ.
ಮುಂದೆ ಹೋಗ್ಬೇಡಿ ನೀವೆಲ್ಲ ಹಿಂದೆ. ಹಾಂ sir, okay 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 sir sir.
ಹಾ ಸರ್, ಹೇಳಿ Sir. F I R ಈಗ ದಾಖಲು ಮಾಡಿದರೆ ನೀವು ಏನೋ ಒಂದು ಹೇಳಿಕೆ ಕೊಟ್ರಿ, ಪಾಕಿಸ್ತಾನ ಅವ್ರ ಮನೇಲೇ ಇದೆ ಅನ್ನೋದಕ್ಕೆ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬು ಅವ್ರ ಬಗ್ಗೆ.
ಅದನ್ನ ನಿನ್ನೆ ಟ್ವಿಟರ್ನಾಗ ಹೇಳೀನಿ ನಾನು.
ಅಲ್ಲ, ಯಾಕೆ ಇಂಥ ಒಂದು
ಮನೆ ಮನೆ ಅಂದ್ರೆ ಯಾವ್ದು ತಿಳ್ಕೊಂಡ್ರೆ ಕಾಂಗ್ರೆಸ್ ಮನೇನೂ ಐತೆ, ಅವ್ರ ಮನೆ ಹಿಂಗೈತಲ್ಲ, ನನಗೇನು ಗೊತ್ತು. ಕಾಂಗ್ರೆಸ್ ಮನ್ಯಾಗ ಇರೋರು ಅರ್ಧ ಪಾಕಿಸ್ತಾನ ಏಜೆಂಟ್ರ ಅದಾರ. ವಿಧಾನಸೌಧದಾಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಾಗ ಕೊಟ್ಟೇ ಇಲ್ಲ ಅಂತ ಹೇಳಿದ್ರು. ಪರಮೇಶ್ವರ್ ಹೇಳಿದ್ರು, ಗುಂಡೂರು ದಿನೇಶ್ ಗುಂಡೂರಾವ್ ಹೇಳಿದ್ರು, ಖರ್ಗೆನೂ ಹೇಳಿದ್ರು, ಎಲ್ಲಾರು. ಎಫ್ ಎಸ್ ಎಲ್ ನೀವೇ ಮಾಧ್ಯಮದವ್ರನ್ನೇ ಇದು ನೂರಕ್ಕೂ ನೂರು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರ ಅಂತ ಹೇಳಿ ನೀವೇ ಹೇಳೋದವ್ರು ಮಾಧ್ಯಮದವ್ರು, ನಾ ಅಲ್ಲ, ಬಿ ಜೆ ಪಿಯವರು ಅಲ್ಲ. ನೀವು ನೀವೇ ಅದನ್ನು ಹೊರಗೆ ತಂದವರು, ಅದನ್ನೇ ಸುಳ್ಳು ಅಂತ ಹೇಳಿ ಸಾಬೀತು ಮಾಡ್ಲಕ್ಕೆ ಹೋಗಿ ಸಿಗ್ಬಿದ್ರು. ಅಂದ್ರೆ ಅವ್ರು ಅರ್ಧ ಪಾಕಿಸ್ತಾನ ಅಂದ್ರೆ ಅರ್ಧ ಪಾಕಿಸ್ತಾನ ಅವ್ರು ಕಾಂಗ್ರೆಸ್ ಅನ್ನುವಂಥ ಒಂದು ಮನೆಯಲ್ಲಿ ಪಾಕಿಸ್ತಾನ ಇದೆ.
ಅಲ್ಲ, ಅವ್ರ ಮನೇಲಿ ಅನ್ಕೊಂಡು ಅವ್ರು ತಾವು ತಮಗೆ ಅಂದಿದ್ದಾರೆ ಅಂತ ಹೇಳಿ ಭಾವಿಸಿ
ಕುಂಬಳಕಾಯಿ ಕಳ್ಳ ತಂದ್ಕೊಳ್ಳಿ, ನಾನು ನಾನೇ ಹಗಲು ಮುಟ್ಕೊಂಡು ಮುಟ್ಕೊಂಡ್ರೆ ಯತ್ನಾಳ್ ಏನು ಮಾಡ್ಲಿಕ್ಕಾಗೋದು? ನಾ ಇಡೀ ಕಾಂಗ್ರೆಸ್ನೇ, ಕಾಂಗ್ರೆಸ್ ಅಂದ್ರೆ ಪಾಕಿಸ್ತಾನದ ಒಂದು ಏಜೆಂಟ್ರು, ದಲಾಲರಿದ್ದಂಗೆ ಅದಾರ ಕಾಂಗ್ರೆಸ್. ಎಂದ್ರ ದೇಶದ ಬಗ್ಗೆ ಮಾತಾಡ್ಯಾರ, ಪಾಕಿಸ್ತಾನ ವಿರುದ್ಧ ಎಂದವ್ರು ಮಾತಾಡ. ಮಣಿಶಂಕರ್ ಏನು ಹೇಳ್ದ, ಮೋದಿ ಅವರನ್ನ ಸೋಲಿಸ್ಲಿಕ್ಕೆ ಪಾಕಿಸ್ತಾನದವ್ರು ಸಹಾಯ ಮಾಡ್ಬೇಕಂತ ಹೇಳ್ದ. ಸೋನಿಯಾ ಗಾಂಧಿ ಏನು ಹೇಳಿದ್ರು ಪ್ರಧಾನ ಮೋದಿ ಅವ್ರ ಬಗ್ಗೆ? ಇವ್ರು ಯಾವ್ದು ಹತ್ಯಾರೆ ಅಂತ ಹೇಳಿದ್ರಲ್ಲ, ಆ ಸೌದಾಗರ್, ಮೌತ್ ಕಾ ಸೌದಾಗರ್.
ಕಟ್ ಮಾಡಬೇಡ ಸಂತೋಷ.
ಯಾಕೆ ನರೇಂದ್ರ ಮೋದಿಯವರು ಹತ್ತು ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಒಂದು ಒಂದು ಪ್ರಕರಣ ತೆಗಿಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ. ಹತ್ತು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಮೇಲೆ ಮಾಡ್ರಿ ತಾಕತ್ತಿದ್ರೆ, ಅವ್ರು ಭ್ರಷ್ಟದಾರ. ನಿಮ್ಮಲ್ಲಿ ಏನೂ ನೈತಿಕತೆನೇ ಇಲ್ಲ. ದಿನ
ಪಾಲಿಟಿಕ್ಸ್ ಮಾಡಂಗಿಲ್ಲ, ನಾ ಪಾಲಿಟಿಕ್ಸ್ ಏನ ಇಲ್ಲ, ನನ್ನ ಬಗ್ಗೆ ಯತ್ನಾಳ್ ಅವ್ರಿಗೆ ಮಾತಾಡಿದ್ದು ಯಾಕೆ ಮಾತಾಡಿದ್ದು ಸರಿ, ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದು ಅಂತ
ಅಲ್ಲ ಯತ್ನಾಳೆ ಎಲ್ಲ ನಾವ್ ಯಾವ ಹೆಣ್ಮಕ್ಳ ಹೆಸರು ಸ್ತ್ರೀಲಿಂಗ ಪುಲ್ಲಿಂಗ ಮಾತಾಡಿವಿ ಅನ್ನೋದ್ರೊಳಗೆ ಇಲ್ಲ. ಪಾಕಿಸ್ತಾನದ ಅರ್ಧ ಪಾಕಿಸ್ತಾನ ಐತಪ್ಪ ಅವ್ರ ಮನಿ ಅಂದ್ರೆ ಯಾರು? ಈ ಬಿ ಜೆ ಪಿ ನನ್ನ ಮನಿ, ನನ್ನ ಮನಿ ಒಂದು, ನಾನು ಬಿ ಜೆ ಪಿ ಅನ್ನುವಂಥ ನನ್ನ ಮನಿ. ಈಗ ನಾ ಬಿ ಜೆ ಪಿ ಮನ್ಯಾಗದೀನಿ. ಬಿ ಜೆ ಪಿ ಮನೆಯವರೆಲ್ಲರೂ ದೇಶಭಕ್ತರು, ಹಿಂದೂಗಳು, ಸನಾತನ ಧರ್ಮ ರಕ್ಷಣೆ ಮಾಡೋರು ಅದಾರ. ಅಲ್ಲಿ ಪಾಕಿಸ್ತಾನ ಏಜೆಂಟ್ರು.
ಸರ್. ಇನ್ನೊಂದು
ಹೆಂಗಂದ್ರೆ ಹೇಳ್ತೀನಿ, ಆರ್ಟಿಕಲ್ ತ್ರೀ ಸೆವೆಂಟಿ ಕಾಶ್ಮೀರದ ತೆಗಿತೀರ ಅಂತ ಹೇಳ್ತಾರೆ. ಅಂದ್ರೆ ಏನದ ಅರ್ಥ? ಅದು ಭಾರತದ ಅವಿಭಾಜ್ಯ ಅಂಗ ಅಲ್ಲ ಅಂತ ಹೇಳಿ ನಾನು ಕಾಂಗ್ರೆಸ್ ಹೇಳ್ತದಂದ್ರೆ ಇವರು ಮತಕ್ಕಾಗಿ. ಮತ್ತು ಇನ್ನೊಂದು ಹೇಳ್ತಾರೆ, ಅಲ್ಪಸಂಖ್ಯಾತರಿಗಾಗಿ ಒಂದು ವಿಶೇಷವಾದ ಕಾನೂನು ಮಾಡ್ತೇನಂತ. ಅಂದ್ರೆ ಈ ದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ನಮ್ಮ ಹೆಣ್ಮಕ್ಳ ಮೇಲೆ ಏನೇ ಆಯ್ತು, ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆದರೆ ಯಾವುದೇ ಸ್ಪೆಷಲ್ ಕಾನೂನಿಲ್ಲ.
ನಮ್ಮಲ್ಲಿರುವುದು ದಲಿತರ ಮೇಲಿನ ದೌರ್ಜನ್ಯ ಮೇಲೆ ಅಟ್ರಾಸಿಟಿ ಕೇಸ್ ಇದೆ. ಅದು ಸಾವಿರಾರು ವರ್ಷಗಳಿಂದ ದಲಿತರ ಮೇಲೆ ಅಂತ ದೌರ್ಜನ್ಯ ಆಗಿದೆ. ಮೇಲ್ಜಾತಿಯವರು ಅವ್ರ ಮೇಲೆ ಅನ್ಯಾಯ ಮಾಡಿದ್ದು ನಿಜ. ಅವ್ರ ರಕ್ಷಣೆ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ್ದನ್ನು ನಾವೆಲ್ಲ ಸಮರ್ಥನೆ ಮಾಡ್ಕೋತೀವಿ, ನಾವು ಒಪ್ಕೋತೀವಿ. ಆದ್ರೆ ಮುಸ್ಲಿಮರಿಗೆ ಸಲುವಾಗಿ ನೀವು ವಿಶೇಷ ಸ್ಪೆಷಲ್ ಒಂದು ಕಾನೂನು ಮಾಡ್ತೀರಂದ್ರೆ ನಮ್ಮ ದೇಶ ಇನ್ನು ಇನ್ನು ಐದು ವರ್ಷಕ್ಕೆ ಪಾಕಿಸ್ತಾನ ಮಾಡಬೇಕು ಅನ್ನೋಂಥದ್ದು. ಇವ್ರಿಗೇನು ಮಾನ ಮರ್ಯಾದೆ ಇದೆ? ಒಂದರೆ ಹಿಂದೂ ಪರವಾಗಿ ಅಯೋಧ್ಯೆ ರಾಮ ಮಂದಿರ ಯಾಕೆ ಬರಲಿಲ್ಲಪ್ಪ ನೀವು ಅಯೋಧ್ಯಕ್ಕೆ? ಯಾಕೋ ಆ ರಾಮನ ಒಂದು ದರ್ಶನ ತಗೊಲಿಲ್ಲ? ಹೋಗಿ ಹೋಗಿ ಅಲ್ಲಿ ಹೋಗಿ ಈಗ ನಾ ಈ ರಂಜಾನ್ದಾಗ ಹೋಗಿ ಟೊಪ್ಪಿ ಹಾಕೊಂಡು ಹಲ್ ಕಿಸೋದು, ಬಾಡಂಬಿ ಅದೇನು ಖಜೂರಿ ತಿಂದು ಬರ್ತೀರಿ, ನಾಚಿಕೆ ಆಗೋದಿಲ್ಲ? ಅಯೋಧ್ಯೆ ರಾಮ ಮಂದಿರ ಬಗ್ಗೆ ವಿರೋಧ ಮಾಡ್ತೀರಿ. ಇಪ್ಪತ್ತೇಳು ಮಂದಿ ವಕೀಲರು ಕಾಂಗ್ರೆಸ್ನವ್ರು, ವಕೀಲರುಗಳು ಇಪ್ಪತ್ತೇಳು ಮಂದಿ ಕಾಂಗ್ರೆಸ್ನವರು ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿ ರಾಮನೇ ಅಲ್ಲ, ರಾಮ ಇದೊಂದು ಸುಮ್ಮನೆ ಕಲ್ಪನೆ ಇದೆ, ಪ್ರಭು ಶ್ರೀರಾಮಚಂದ್ರ ಇದು ಭಾರತದಲ್ಲಿ ಹುಟ್ಟೇ ಇರಲಿಲ್ಲ ಅಂತ ಹೇಳುವ ಆತ ವಾದ ಮಾಡೋಂಥ ನಾಲಾಯಕರು. ಇವ್ರ ಚುನಾವಣೆ ಪ್ರಣಾಳಿಕೆನೇ ನೋಡಿದ್ರೆ ಅನ್ನಿಸ್ತದೆ ಯಾವ ರೀತಿ ಭಾರತವನ್ನು ಮುಸ್ಲಿಂ ರಾಷ್ಟ್ರ ಮಾಡಲಿಕ್ಕೆ ಇವರು ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ದೇಶದ ಜನ ಯಾವುದೇ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿ ಅವರು ಏನು ನಾಲ್ಕುನೂರು ಹೇಳ್ಯಾರ, ನಾಲ್ಕುನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಕೊಡೋದ್ರ ಮೂಲಕ ಭಾರತಿನ ಐದು ವರ್ಷ ಹೇಳ್ಯಾರ ನರೇಂದ್ರ ಮೋದಿ ಅವರು. ಈಗ ಹತ್ತು ವರ್ಷ ನಾವು ಬರೇ ಟ್ರೇಲರ್ ತೋರಿಸಿ, ಇನ್ನು ಮುಂದೆ ಐದು ವರ್ಷ ಪೂರ್ತಿ ಫುಲ್ ಪಿಕ್ಚರ್ ಪಿಕ್ಚರ್ ಬಾಕಿ ಅಭಿ. ಇನ್ನು ಸಮ ಸಮಾನ ನಾಗರಿಕ ಸಂಹಿತೆ ತರ್ತೀವಿ, ಒಂದೇ ಲಗ್ನ ಆಗ್ಬೇಕು, ಎರಡೇ ಮಕ್ಳು ಹಿಡಿಬೇಕು. ನಮ್ಮ ದೇಶದಾಗ ದೇಶದ ಭಕ್ತಿಯಿಂದ ಇರ್ತಿದ್ರೆ ಇರ್ರಿ, ಒಂದೇ ಮಾತ್ರ ಹೇಳ್ತಿದ್ರೆ ಇರ್ರಿ, ನಾವು ಭಾರತ್ ಮಾತಾ ಕಿ ಜೈ ಹೇಳ್ತೀರಿ, ಇಲ್ಕಂದ್ರೆ ಪಾಕಿಸ್ತಾನ ಹೋಗ್ರಿ. ಗಾಂಧಿ ಕೊಟ್ಟಾನಲ್ಲ, ಗಾಂಧಿ ನೆಹರು ಕೂಡ ಕೊಟ್ಟಾರಲ್ಲ ನಿಮ್ಗೆ, ಹೋಗ್ರಿ ಕಡೆ ಹಾಳಾಗಿ. ನಾವು ಆ ಕಡೆ ಏನಂದೈತಿ, ಏನು ಬಿರಿಯಾನಿ ತಿಂತಿರೋ, ದನ ತಿಂತಿರೋ, ಹಂದಿ ತಿಂತಿರೋ, ತಿನ್ಕೋತ ಹೋಗ್ರಿ.
ಸರ್, ಹದಿನೆಂಟರಿಂದ ಇಪ್ಪತ್ತು ಸೀಟ್ಗಳನ್ನು ನಾವು ಗೆಲ್ತೀವಿ ಅಂತ.
ಅವ ಡಿ ಕೆ ಶಿವಕುಮಾರ್ ಆ ಪುಣ್ಯಾತ್ಮ ನೋಡಿದ್ರಿಲ್ಲ ಇವತ್ತು ಯಾರು ಸ್ವಾಮಿಗಳಿಗೆ ಮಾತಾಡಲಿಲ್ಲ ಅಂದ್ರೆ ಅವ್ರು ಹತಾಶೆ ಆಗ್ಯಾರ. ಸಿದ್ದರಾಮಯ್ಯನವರು ಬರೇ ರಾ ಚಾಮರಾಜನಗರ, ಬೆಂಗಳೂರು, ಇದು ಸಾರಿ ಮೈಸೂರಿನಾಗನೇ ಆಟ ಹೇಳಕತ್ತಾರಲ್ಲ. ಹಾಂ, ಅಂದ್ರೆ ಚಾಮರಾಜನಗರ ಮೈಸೂರಿನಾಗನೇ ಔಟ್ ಆಗ್ತಿದ್ವಿ. ಇವತ್ತು ನೋಡ್ರಿ ಶ್ರೀನಿವಾಸ ಪ್ರಸಾದ್ ಹಳೆ ನಮ್ಮ ಹರ್ಷವರ್ಧನ್ ಅಂತಿದ್ದ ನಮ್ಮ ಜೊತೆ ಎಮ್ ಎಲ್ ಎ, ಅವರೆಲ್ಲ ಬಿ ಜೆ ಪಿ ಒಳಗೆ ಕೆಲಸ ಮಾಡ್ಲಕತ್ತಾರ. ಅವ್ರು ಹತಾಶೆ ಆಗ್ಯಾರ. ಮೈಸೂರು ಮಹಾರಾಜರು ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ನೋಡಿದ್ರೆ ನಮ್ಮ ಏನು ವಿಶ್ವನಾಥ್ ಹೇಳ್ಯಾರಲ್ಲ ವಿಧಾನ ಪರಿಷತ್ ಸದಸ್ಯರು, ಅವಿರೋಧ ಆರಿಸಿ ಬರ್ಬೇಕು. ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ ಇದೆ. ಬಹುಶಃ ನಿಮ್ಗೆ ಎಲ್ಲ ಗೊತ್ತದೆ, ಏಷ್ಯಾದಲ್ಲಿ ಮೊದಲ ಬಾರಿಗೆ ಮೈಸೂರು ಮಹಾರಾಜರು ಕರೆಂಟ್, ಈ ಕರೆಂಟ್ ಏನಿದೆಯಲ್ಲ ಮೊದಲು ನಮ್ಮ ರಾಜ್ಯಕ್ಕೆ ತಂದವರು ಏಷ್ಯಾದಾಗ, ಬರೀ ಭಾರತದಾಗಲ್ಲ, ಏಷ್ಯಾದಾಗ ಫಸ್ಟ್ ಕರೆಂಟ್ ತಂದವ್ರೆ ಅವರೇ. Mysuru sandal soap, Mysuru silk, university, ಮಹಿಳೆಯರ ಸಮಾನತೆ, ಮೀಸಲಾತಿ, ಇವೆಲ್ಲ ಮೈಸೂರು ಮಹಾರಾಜರ ಕೊಡುಗೆ. ಅದು ವಿಶ್ವನಾಥ್ ಕರೆಕ್ಟ್ ಹೇಳ್ಯಾರ. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಇವತ್ತೂ ವಿಚಾರ ಮಾಡಿರಿ, ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೋರಿ, ಮೈಸೂರು ಮಹಾರಾಜರಿಗೆ ಬೆಂಬಲ ಕೊಡ್ರಿ, ಅಂದ್ರೆ ನಿಮ್ಗೆ ಗೌರವ ಉಳಿತದೆ. ನಿಮ್ಗೆ ಯಾರ ಬಗ್ಗೆನೂ ಗೌರವ ಇಲ್ಲ. ಅದ್ಯಾವುದೋ ವಿದೇಶದ ಬಂತ ಒಂದು ಹೆಣ್ಣಿನ ಬಗ್ಗೆ, ಹೆಣ್ಮಗಳ ಬಗ್ಗೆ ಗೌರವ ಐತೆ ಹೊರತು ಈಗ ಇವ್ರು ನಮ್ಮ ಭಾರತದ ಯಾವ ಸಂಸ್ಕೃತಿ, ಸನಾತನ ಧರ್ಮ ಇವು ಯಾವಕ್ಕೂ ಇಲ್ಲ.
ಈಶ್ವರಪ್ಪ ಅವರು ಮೋದಿ ಅವ್ರ ಫೋಟೋ ಹಾಕೊಂಡು ಪ್ರಚಾರ ಮಾಡ್ತಾರೆ.
ಅವ್ರ ದೇಶದಾರ ಅವ್ರ ಫೋಟೋ ಯಾರು ಹಾಕೋಲಕ್ಕೂ ಯಾರ್ದು ತಕರಾರಿಲ್ಲ. ಅವರು ಪ್ರಧಾನಮಂತ್ರಿ ನಾ ನರೇಂದ್ರ ಮೋದಿ ಫ್ಯಾನ್ ಅದೇನಪ್ಪ ಅಂದ್ರೆ ನಾ ಏನು ಮಾಡ್ಲಕ್ಕ? ನರೇಂದ್ರ ಮೋದಿ ಎಲ್ಲರದು ಈಗ ಇಡೀ ಜಗತ್ತಿನ ಲೀಡರ್ ಅದಾರ. ಆ ಫೋಟೋ ಹಾಕೋದಕ್ಕೆ ನಾ ಏನು ವಿರೋಧ ಮಾಡೋದಿಲ್ಲ.
Thank you sir.